ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಕೂಡಲೇ ಜಾಗೃತರಾಗಿ ಸನ್ಮಾರ್ಗಕ್ಕೆ ಹತ್ತಿರಿ. ಯಾವುದೇ ಕರ್ಮದ ಪ್ರಾರಂಭವು ಹೇತುವಿನಿಂದ ಅಥವಾ ವಾಸನೆಯಿಂದಲೇ ಇರುತ್ತದೆ. ಜನ್ಮವೂ ಕೂಡ ವಾಸನೆಯಿಂದಲೇ ನಿರ್ಮಾಣವಾಗುತ್ತದೆ. ಗಂಗೆಯ ಉಗಮವು ಸಣ್ಣದಾಗಿದ್ದರೂ ಅತ್ಯಂತ ಪವಿತ್ರ ಹಾಗೂ ಸ್ವಚ್ಛವಾಗಿರುತ್ತದೆ. ಅದರಂತೆ ನಮ್ಮ ಜನ್ಮವು ವಾಸನೆಯಲ್ಲಾಗಿದ್ದರೂ ಪ್ರಾರಂಭದಲ್ಲಿ ಅದರ ಮೂಲ ಸ್ವರೂಪವು ನಿರ್ಮಲವಾಗಿರುತ್ತದೆ. ಇದೇ ಸಮಯದಲ್ಲಿ ತಾಯಿಯು ಮಗುವಿಗೆ ದೇವರೇ ಉತ್ತಮ ಬುದ್ಧಿ ಕೊಡು ಎಂದು ಪ್ರಾರ್ಥಿಸಲು ಕಲಿಸುತ್ತಾಳೆ. ಮುಂದೆ ಈ ನಿರ್ಮಲ ಮನಸ್ಸಿನ ಮೇಲೆ ಬೇರೆ ಬೇರೆ ಉತ್ತಮ ಕೆಟ್ಟ ವಾಸನೆಗಳ ಸಂಸ್ಕಾರವು ಉಂಟಾಗತೊಡಗುತ್ತದೆ. ಗಂಗೆಯ ನೀರು ಮುಂದೆ ಮುಂದೆ ಹರಿಯುತ್ತಾ ಹೋದಂತೆ ಮಲಿನವಾಗುತ್ತದೆ. ಅದನ್ನು ಸ್ವಚ್ಛ ಮಾಡುವುದಕ್ಕಾಗಿ ನಾವು ಅದರಲ್ಲಿ ಪಟಕ ಹಾಕುತ್ತೇವೆ. ಅದರಂತೆ ವಾಸನೆಯ ಮಾಲಿನ್ಯ ಕಳೆಯುವುದಕ್ಕಾಗಿ ರಾಮನು ಕರ್ತ ಇರುತ್ತಾನೆ ಎಂಬ ಭಾವನೆಯನ್ನು ದೃಢಪಡಿಸಬೇಕಾಗುತ್ತದೆ. ಭಗವಂತನ ನಾಮದ ಪಟಕವನ್ನು ಹಾಕುವುದರಿಂದ ವಾಸನೆಯು ಕೆಳಗೆ ಕೂರುತ್ತದೆ ಹಾಗೂ ಅಂತಃಕರಣವು ನಿರ್ಮಲವಾಗುತ್ತದೆ. ನಾನು ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪಗಳನ್ನೇ ಈಗ ಅನುಭವಿಸುತ್ತಿರುವೆ ಎಂದು ಕೇವಲ ಅನ್ನುತ್ತಾ ಬಾಳುವುದರಲ್ಲಿ ಅರ್ಥವಿಲ್ಲ. ಏಕೆಂದರೆ ಈ ರೀತಿಯಾಗಿ ನಾವು ಮುಂದಿನ ಜನ್ಮದ ಸಿದ್ಧತೆಯನ್ನೇ ಮಾಡುತ್ತಿರುತ್ತೇವೆ. ನಮಗೆ ಮುಂದಿನ ಜನ್ಮ ತಪ್ಪಿಸಬೇಕಾದರೆ ಅದಕ್ಕಾಗಿ ಈ ಜನ್ಮದಲ್ಲಿಯೇ ಕಾರ್ಯ ಮಾಡಬೇಕಾಗುತ್ತದೆ. ಅಂದರೆ ಆ ವಾಸನೆಯನ್ನು ನಷ್ಟಗೊಳಿಸಬೇಕಾಗುತ್ತದೆ. ಸತ್ತಾಧಾರಿ, ಶ್ರೀಮಂತ, ವೈಭವಶಾಲಿ ಜನರು ಸುಖಿಯಾಗಿರುತ್ತಾರೆ ಎಂಬುದು ಕೇವಲ ಭ್ರಮೆಯಾಗಿರುತ್ತದೆ. ಎಲ್ಲಿಯವರೆಗೆ ಇವರಿಗೆ ಭಗವಂತನ ಆಧಾರ ಇರುವುದಿಲ್ಲವೋ ಅಲ್ಲಿಯವರೆಗೆ ಇದೆಲ್ಲ ವಿಷಯಗಳು ನಿರರ್ಥಕವಾಗಿರುತ್ತವೆ.
ನಮ್ಮ ಪ್ರಾಪಂಚಿಕ ಸುಖವು ಮೇಲಿನಿಂದ ನೋಡಲಿಕ್ಕೆ ಹೃಷ್ಟಪುಷ್ಟವಾಗಿ ಸುಂದರವಾಗಿ ಕಾಣುತ್ತದೆ. ಆದರೆ ಈ ಸ್ಥೂಲತೆಯು ವಾಸ್ತವಿಕ ಹೃಷ್ಟಪುಷ್ಟವಾಗಿರದೆ ಶರೀರಕ್ಕೆ ಪ್ರಾಪ್ತವಾದ ಬಾವಿನಂತೆ ಆಗಿರುತ್ತದೆ. ಆದ್ದರಿಂದಲೇ ಪ್ರಪಂಚದಲ್ಲಿ ಸುಖವೆನಿಸುವುದಿಲ್ಲ. ನಮ್ಮ ವಯಸ್ಸು ಹೆಚ್ಚಾಗುತ್ತಾ ಹೋದಂತೆ ನಮ್ಮ ಉಪಾಧಿಗಳು ಹೆಚ್ಚಾಗುತ್ತಾ ಹೋಗುತ್ತವೆ ಹಾಗೂ ಭಗವಂತನ ಕಡೆಗೆ ದುರ್ಲಕ್ಷ್ಯವಾಗುತ್ತದೆ. ವಾಸನೆ ಕಡಿಮೆಯಾಗುವುದರ ಬದಲು ಹೆಚ್ಚಾಗುತ್ತಾ ಹೋಗುತ್ತವೆ ಹಾಗೂ ಇವೇ ಮುಂದಿನ ಜನ್ಮಕ್ಕೆ ಅಧಿಷ್ಠಾನವಿರುತ್ತದೆ. ಆದ್ದರಿಂದ ಶೀಘ್ರವಾಗಿಯೇ ಇದರಲ್ಲಿ ಯಾವುದಾದರೊಂದು ಮಾರ್ಗ ತೆಗೆಯುವುದು ಅವಶ್ಯವಾಗಿರುತ್ತದೆ. ಈ ಮಾರ್ಗವು ಅತ್ಯಂತ ಸರಳ ಹಾಗೂ ಸುಲಭವಾಗಿರುತ್ತದೆ. ಸಂತರು ಇದನ್ನು ಅನೇಕ ವೇಳೆ ತೋರಿಸಿಕೊಟ್ಟಿರುತ್ತಾರೆ. ಆ ಮಾರ್ಗದಿಂದ ಹೆಜ್ಜೆ ಹಾಕಬೇಕು. ಭಗವಂತನು ಮುಂದಿನ ಮಾರ್ಗ ತೋರಿಸಲು ಉತ್ಸುಕನಾಗಿರುತ್ತಾನೆ. ನೀವು ಸ್ವಲ್ಪ ಆದರೂ ಅಭಿರುಚಿ ತೋರಿಸಿರಿ, ನಿಶ್ಚಯ ಮಾಡಿರಿ, ತಳಮಳ ಹೊಂದಿರಿ. ಮುಂದಿನ ಜವಾಬ್ದಾರಿಯು ಭಗವಂತನ ಕಡೆಗೆ ಇರುತ್ತದೆ. ನಿಮಗೆ ಇದೆಲ್ಲವೂ ಒಪ್ಪಿಗೆಯಾಗಿರುತ್ತದೆ ಎಂದು ಅನ್ನುತ್ತೀರಿ. ಆದರೆ ಒಪ್ಪಿಗೆಯಾದರೂ ಅದರಂತೆ ಮಾಡುವುದಿಲ್ಲ. ಒಂದು ವೇಳೆ ಒಪ್ಪಿಗೆಯಾಗದಿದ್ದರೆ ಏಕೆ ಒಪ್ಪಿಗೆಯಾಗುವುದಿಲ್ಲ ಎಂಬುದನ್ನು ಹೇಳುವುದಿಲ್ಲ. ಇದಕ್ಕೆ ಏನು ಮಾಡಬೇಕು? ಮನುಷ್ಯನಲ್ಲಿ ಬೇರೆ ಪ್ರಾಣಿಗಳಿಗಿಂತ ಇರುವ ವಿಶೇಷತೆ ಏನೆಂದರೆ ಅವನಿಗೆ ಉತ್ತಮ ಕೆಟ್ಟ ವಿಚಾರಗಳನ್ನು ತಿಳಿದುಕೊಳ್ಳುವ ಬುದ್ಧಿಯಿರುತ್ತದೆ. ಆದ್ದರಿಂದ ನಿಮ್ಮ ಬುದ್ಧಿಗೆ ಒಪ್ಪಿಗೆಯಾದ ಮೇಲೆಯೂ ನೀವು ಅದರಂತೆ ನಡೆಯದಿದ್ದರೆ ಅಥವಾ ಪ್ರಯತ್ನವನ್ನು ಮಾಡದಿದ್ದರೆ ದೋಷವು ಸಂಪೂರ್ಣವಾಗಿ ನಿಮ್ಮದೇ ಅಲ್ಲವೇ? ಆದ್ದರಿಂದ ನನಗೆ ನೀವು ಕೂಡಲೇ ಜಾಗೃತರಾಗಿ ಯೋಗ್ಯ ಮಾರ್ಗಕ್ಕೆ ಹತ್ತಿರೆಂದು ಮತ್ತೊಮ್ಮೆ ಮತ್ತೊಮ್ಮೆ ಹೇಳಬೇಕೆನಿಸುತ್ತದೆ. ಭಗವಂತನ ನಾಮದಲ್ಲಿ ಇದ್ದುಕೊಂಡು ಮಾಡುವುದೆಲ್ಲವನ್ನೂ ಮಾಡಿರಿ. ಇದೇ ನನ್ನ ಕೊನೆಯ ಹೇಳಿಕೆಯಾಗಿರುತ್ತದೆ.
ನಾಮದ ಮೇಲೆ ಅತ್ಯಂತ ಶ್ರದ್ಧೆಯನ್ನಿಟ್ಟು ಪರಮಾರ್ಥ ಮಾಡೋಣ. ನಾಮವನ್ನು ಬಿಡದೆ ಉಳಿದೆಲ್ಲ ಕಾರ್ಯಗಳನ್ನು ಮಾಡೋಣ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.